ಸಚಿನ್ ಪಾಂಚಾಳ ಆತ್ಮಹತ್ಯೆ ವಿಚಾರವಾಗಿ ಬಿಜೆಪಿ ಪಕ್ಷವು ಅನವಶ್ಯಕವಾಗಿ PriyankKharge ಹೆಸರನ್ನು ಪ್ರಸ್ತಾಪ ಮಾಡುತ್ತಿದೆ. ಬಿಜೆಪಿ ಯುವಕರಿಗೆ ಒಬ್ಬ ದಲಿತ ನಾಯಕನ ಏಳಿಗೆಯನ್ನು ಸಹಿಸಲು ಆಗುತ್ತಿಲ್ಲ. ಆದ್ದರಿಂದ ದುರುದ್ದೇಶಪೂರ್ವಕವಾಗಿ PriyankKharge ಅವರ ಹೆಸರನ್ನು ಪ್ರಕರಣದೊಂದಿಗೆ ತುಳುಕು ಹಾಕಲಾಗುತ್ತಿದೆ ಎಂದು ಆರೋಪಿಸಿ NSUI bidar ಜಿಲ್ಲಾ ಘಟಕದ ವತಿಯಿಂದ bidar ನಗರದ ಅಂಬೇಡ್ಕರ್ ವೃತ್ತದಲ್ಲಿ ಸಾಂಕೇತಿಕವಾದ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಯಿತು. ಪ್ರತಿಭಟನೆಯ ನಂತರ ಉತ್ತರ ಕರ್ನಾಟಕ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿದ NSUI bidar ಜಿಲ್ಲಾಧ್ಯಕ್ಷ ಸಚಿನ್ ಮಲ್ಕಾಪುರೆ, ಬಿಜೆಪಿ ನಾಯಕರಿಗೆ ಸಿದ್ದರಾಮಯ್ಯ ಸರ್ಕಾರದ ಆಡಳಿತ ಹಾಗೂ PriyankKharge ಅವರ ಅಭಿವೃದ್ಧಿ ಪರ ಕೆಲಸಗಳನ್ನು ನೋಡಿ ಸಹಿಸಲು ಆಗುತ್ತಿಲ್ಲ. ಆದ್ದರಿಂದ ಸಚಿನ್ ಪಾಂಚಾಳ್ ಬರೆದ ಡೆತ್ ನೋಟ್ನಲ್ಲಿ PriyankKharge ಅವರ ಹೆಸರಿಲ್ಲದೆ ಇದ್ದರೂ ಬಿಜೆಪಿ ಆಧಾರರಹಿತವಾಗಿ ಖರ್ಗೆ ಅವರ ಮೇಲೆ ಆರೋಪ ಮಾಡುತ್ತಿದ್ದಾರೆ. ಬಿಜೆಪಿಯವರಿಗೆ ಆತ್ಮಹತ್ಯೆ ಮಾಡಿಕೊಂಡ ಯುವಕನ ಮೇಲೆ ಅಷ್ಟೊಂದು ಕಾಳಜಿ ಇದ್ದಿದ್ದರೆ ಸಚಿನ್ ಸಾಯುವ ಒಂದು ದಿನದ ಹಿಂದೆ ಆತ್ಮಹತ್ಯೆ ಮಾಡಿಕೊಂಡ ಬಸವ ಕಲ್ಯಾಣದ ಯುವಕ ವಿಜಯ್ ಕುಮಾರ್ ಅವರ ಮನೆಗೂ ಹೋಗುತ್ತಿದ್ದರು. ಆದರೆ ಅವರು ಆ ಕೆಲಸವನ್ನು ಮಾಡಲಿಲ್ಲ. ಕಾರಣ ಅವರಿಗೆ ಅಲ್ಲಿ ಯಾವುದೇ ರಾಜಕಾರಣ ಕಾಣಲಿಲ್ಲ. ಬಿಜೆಪಿ ರಾಜಕಾರಣಕ್ಕಾಗಿ ಪ್ರಿಯಾಂಕ್ ಮೇಲೆ ಆರೋಪ ಮಾಡುತ್ತಿದೆ ಹೊರತು ಸಚಿನ್ಗೆ ನ್ಯಾಯ ಕೊಡಿಸಲು ಅಲ್ಲ ಎಂದರು.
bidar ಜಿಲ್ಲಾ ವಿದ್ಯಾರ್ಥಿ ಎನ್ ಎಸ್ ವೈ ಸಮಿತಿ ವತಿಯಿಂದ ಇವತ್ತು bidar ನಗರದ ಅಂಬೇಡ್ಕರ್ ವೃತ್ತದಲ್ಲಿ ಇವತ್ತೇನು ಆತ್ಮೀಯ ಸಹೋದರ ದಿವಂಗತ ಸಚಿನ್ ಪಾಂಚಾಳ್ ಅವರ ಏನು ಆತ್ಮಹತ್ಯೆ, ಇವತ್ತು ನಾವು ಅವರ ಕುಟುಂಬಕ್ಕೆ ಹಾಗೂ ಅವರಿಗೆ ದೇವರು ಶಕ್ತಿ ಕೊಡಲಿ ಹಾಗೂ ಸಚಿನ್ ಪಾಂಚಾಳ್ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳಿ ನಮ್ಮ bidar ಜಿಲ್ಲಾ ಎನ್ ಎಸ್ ಯು ವತಿಯಿಂದ ನಾನು ಇವತ್ತು ಭಗವಂತನಲ್ಲಿ ಪ್ರಾರ್ಥಿಸುತ್ತೇನೆ. ಇವತ್ತು ಸಚಿನ್ ಪಾಂಚಾಳ್ ಅವರ ಏನು ಆತ್ಮಹತ್ಯೆನೋ ಅಂತ ಹೇಳಿ ಏನು ಬಿ ಜೆ ಪಿ ಪಕ್ಷದವರು, ಬಿ ಜೆ ಪಿ ಪಕ್ಷದ ಕರ್ನಾಟಕದ ರಾಜ್ಯಾಧ್ಯಕ್ಷರಾದಂಥ ಬಿ ಎಸ್ ವಿಜೇಂದ್ರ ಯಡಿಯೂರಪ್ಪ ಅವರು ಹಾಗೂ ಆರ್ ಅಶೋಕ್ ಅವರು, ChalavadiNarayanaswamy ಅವರು ಏನು ಇವತ್ತು ನಮ್ಮ ಜನಪ್ರಿಯ ನಾಯಕರು ಹಾಗೂ ನಮ್ಮ ಹೈದರಾಬಾದ್ ಕರ್ನಾಟಕದ ನಾಯಕರಾಗಿರುವಂತಹ ನಮ್ಮ PriyankKharge ಸಾಹೇಬ್ರ ಏನು ಅವರ ಹೆಸರು ಸಚಿನ್ ಪಾಂಚಾಳ್ ಅವರು ಒಂದು ಹೆಸರು ಡೆತ್ ನೋಟ್ಬುಕ್ನಲ್ಲಿ ಅವರ ಹೆಸರು ಕೂಡ ಇಲ್ಲ, ಅವರ ಹೆಸರು ಪ್ರಸ್ತಾಪನೂ ಮಾಡಿಲ್ಲ ಎಲ್ಲೂ. ನಮ್ಮ ಕರ್ನಾಟಕ ರಾಜ್ಯದ ಯಾವುದೇ ಒಬ್ಬ ಕರ್ನಾಟಕ ಸರ್ಕಾರದ ಸಂಬಂಧಪಟ್ಟ ಒಂದು ಸಚಿವರ ಹೆಸರೂ ಇಲ್ಲ. ಇವತ್ತು ಬಿ ಜೆ ಪಿ ಪಕ್ಷದವರು ಇವತ್ತು ನಮ್ಮ ಪಕ್ಷಕ್ಕೆ ಒಂದು ಸಿದ್ದರಾಮಯ್ಯ ಸಾಹೇಬರ ಒಂದು ಆಡಳಿತ ಸಹಿಸಕ್ಕಾಗಲ್ದೆ ಹಾಗೂ I T B T minister ಹಾಗೂ ಪಂಚಾಯತ್ ರಾಜ್ ಡೆವಲಪ್ಮೆಂಟ್ ಮಿನಿಸ್ಟರ್ ಆದಂಥ PriyankKharge ಸಾಹೇಬರ ಕೆಲಸ ಕಾರ್ಯ ವೈಖರಿಯನ್ನು ನೋಡಿ ಇವತ್ತು ಯಾವುದೇ ವಿಷಯ ಇಲ್ಲದೆ ಅವರನ್ನು ಇವತ್ತು ನಮ್ಮ ನಾಯಕರ ಮೇಲೆ ಆರೋಪವನ್ನು ಬಿ ಜೆ ಪಿ ಆರೋಪ ಮಾಡುತ್ತಿದೆ. ಇವತ್ತು ನಾನು ಬಿ ಜೆ ಪಿಯ ಪಕ್ಷದವರಿಗೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಬಿ ಎಸ್ ವಿಜೇಂದ್ರ ಅವರು ಹಾಗೂ ನಮ್ಮ ChalavadiNarayanaswamy ಅವರು ಇವತ್ತೇನು ನಮ್ಮ ಭಾಲ್ಕಿ ತಾಲೂಕಿಗೆ ಸಚಿನ್ ಪಾಂಚಾಳ್ ಅವರ ಮನೆಗೆ ಭೇಟಿ ಕೊಟ್ಟಿದ್ರಿ, ಅವನು ಒಬ್ಬ ಯುವಕ ಹಾಗೂ ಅದೇ ರೀತಿಯಂತ ಇಪ್ಪತ್ತೈದನೇ ತಾರೀಕಿಗೆ ಸಚಿನ್ ಸತ್ರೆ, ಇಪ್ಪತ್ತಾರನೇ ತಾರೀಕಿಗೆ ಬಸವ ಕಲ್ಯಾಣದಲ್ಲಿ ಒಬ್ಬ ಇನ್ನೊಬ್ಬ ಯುವಕ Bidar ಜಿಲ್ಲೆಯಲ್ಲಿ ವಿಜಯಕುಮಾರ್ ಅಂತ ಇಬ್ಬರು ಯುವಕರು ಅವತ್ತು ಸು ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ದಾರೆ bidar ಜಿಲ್ಲೆಯಲ್ಲಿ. ಇವತ್ತು ಯುವಕರ ಮೇಲೆ ಆ ಒಂದು ಕಾಳಜಿ ಪ್ರೀತಿ ಇದ್ರೆ ಸಚಿನ್ ಮನೆಗೆ ಹೇಗೆ ಭೇಟಿ ಕೊಟ್ಟಿದ್ರೆ ವಿಜೇಂದ್ರ ಯಡಿಯೂರಪ್ಪನವರೇ, ಅದೇ ರೀತಿ ಅಂತ ನೀವು ಸ ವಿಜಯಕುಮಾರ್ ಅವರ ಬಸವಕಲ್ಯಾಣ ಮನೆಗೂ ಭೇಟಿ ಕೊಡಬೇಕಾಯಿತು. ಇವತ್ತು ಕುಲ್ಲಕ್ಷ ಕಾರಣಕ್ಕಾಗಿ ತಾವೆಲ್ಲರೂ ಬಿಜೆಪಿ ಪಕ್ಷ ರಾಜಕೀಯಕ್ಕಾಗಿ ರಾಜಕೀಯ ರಾಜಕೀಯ ಒಂದು ವಿಷ ಬೀಜ ಬಿತ್ತುವ ಮೂಲಕ ಅವರ ಮನೆಗೆ ಹೋಗಿ ಭೇಟಿ ಕೊಟ್ಟು ರಾಜಕೀಯದಲ್ಲಿ ಕೆಸರ ಕೆಸರು ಹರಿಸುವಂಥ ಕೆಲಸ ಮಾಡುತ್ತಿದ್ರಿ. ಇವತ್ತು ಬಿ ಎಸ್ ವಿಜೇಂದ್ರ ಯಡಿಯೂರಪ್ಪನವರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ, ತಮ್ಮ ಪಕ್ಷದಲ್ಲೇ ಮಹಿಳಾ ವಿರೋಧಿಗಳು, ಸಂವಿಧಾನ ವಿರೋಧಿಗಳು ಅವರಿಗೆ ಇಲ್ಲಿವರೆಗೂ ಒಂದು ನೋಟಿಸ್ ಕೊಟ್ಟಿಲ್ಲ ಬಿಜೆಪಿ ಪಕ್ಷಕ್ಕೆ. ಇವತ್ತು ಬಿಜೆಪಿ ಪಕ್ಷದವರು ತಕ್ಷಣ ಕೂಡಲೇ ಮುನಿರತ್ನ ಆಗಿರ್ಬೋದು, ಬಿಜೆಪಿ ಪಕ್ಷದ ಸಂವಿಧಾನಕ್ಕೆ ಹೇಳಿಕೆ ನೀಡಿರುವ ಎಲ್ಲರನ್ನೂ ಸಸ್ಪೆಂಡ್ ಮಾಡಬೇಕು ಬಿಜೆಪಿ ಪಕ್ಷದಿಂದ. ತಮ್ಮ ಕ ಘನತೆ ಗೌರವ ಏನಾದರೂ ಇದ್ದರೆ ಬಿಜೆಪಿ ಪಕ್ಷಕ್ಕೆ ಕೂಡಲೇ ನೀವು ನೋಟಿಸ್ ಕೊಟ್ಟು ಮುನಿರತ್ನ ಅವರನ್ನು ಶಾಸಕ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು. ಇವತ್ತು ನಾವು PriyankKharge ಸಾಹೇಬರು ಒಂದು ಧೀಮಂತ ನಾಯಕ, ಒಂದು ಅವರ ಒಂದು ಕೆಲಸವನ್ನು ನೋಡಲ್ದೆ ಕಾಗ ಸಹಿಸಕ್ಕಾಗದೆ ತಾವೆಲ್ಲರೂ ಆರೋಪ ಮಾಡ್ತಿದ್ರಿ. ಈ ಸಿದ್ದರಾಮಯ್ಯ ಸರ್ಕಾರ ಐದು ವರ್ಷ ಖಂಡಿತ ಇದ್ದೇ ಇರುತ್ತದೆ, ಮುಂದಿನ ನಮ್ಮದೇ ಸರ್ಕಾರ ಬರುತ್ತೆ. ನೀವು ಸಿದ್ದರಾಮಯ್ಯ ಸರ್ಕಾರವನ್ನು ಆಡಳಿತ ನೋಡಿ ಏನು ನಿಮಗೆ ಕೆಲ ಯಾವುದೇ ಒಂದು ವಿಷಯ ಬಗ್ಗೆ ಮಾತಾಡೋಕ್ಕಾಗಲ್ದೆ ತಾವೆಲ್ಲರೂ ಈ ಥರವನ್ನು ಆರೋಪ ಮಾಡ್ತಿದ್ರಿ. ಈಗಾಗಲೇ ರಾಜ್ಯ ಸರ್ಕಾರವನ್ನು ಸಿ I ಡಿಗೆ ಖುದ್ದಾಗಿ PriyankKharge ಸಾಹೇಬ್ರೆ ಏನು ಮಾಡಿ ಸಿ I D ತನಿಖೆ ಮಾಡಬೇಕಂತ ಸಿದ್ದರಾಮಯ್ಯ ಸಾಹೇಬರಿಗೆ ಲೆಟರ್ ಕೊಟ್ಟಿದ್ದಾರೆ. ಅದಕ್ಕೆ ಇವತ್ತು ಸಿದ್ದರಾಮಯ್ಯ ಸಾಹೇಬರು ಆದೇಶ ಹೊರಡಿಸಿ ಸಿ I ಡಿದವರು ಈಗ ಆಗಾಗಲೇ ಬೀದರ್ಗೆ ಬಂದಿದ್ದಾರೆ. ಬೀದರ್ಗೆ ಬಂದು ತನಿಖೆ ಚುರುಕು ಮುಟ್ತಿದೆ. ತಾವೆಲ್ಲರೂ ತಮ್ಮ ಬಯಲು, ತಮ್ಮ ಬಿಜೆಪಿ ಪಕ್ಷದ ಏನು ಕೋಮುವಾದಿ ಆರ್ ಎಸ್ ಎಸ್ನವರು ಕೋಮುವಾದಿಗಳು, ತಮ್ಮ ಬಿಜೆಪಿ ಏನು ಬಿಜೆಪಿ ಪಕ್ಷದವರು ಏನು ಆರೋಪ ಮಾಡ್ತಿದ್ರೆ ಇದು ನೂರಕ್ಕೆ ನೂರು ಸತ್ಯ. ಸಿ I ಡಿಯಿಂದ ತನಿಖೆ ವರದಿ ಬಂದ ಮೇಲೆ ತಮ್ಮ ಮುಖವಾಡ ಬಂಡವಾಳ ಆಗುತ್ತಂತ ಹೇಳಿ ತಮ್ಮ ಬಿಜೆಪಿದವರಿಗೆ ನಾನು ಇವತ್ತು bidar ಜಿಲ್ಲಾ ಎನ್ ಎಸ್ ವತಿಯಿಂದ ಸುಳ್ಳು ಆರೋಪ ಮಾಡ್ತಿರೋ PriyankKharge ಅವರ ವಿರುದ್ಧ ಏನು ಸುಳ್ಳು ಆರೋಪ ಮಾಡ್ತಿರೋ ತಮ್ಮನ್ನು ಖಂಡಿಸಿ ಇವತ್ತು ನಾವು bidar ಜಿಲ್ಲೆ ಎನ್ ಎಸ್ ವತಿಯಿಂದ ನಾವು ಪ್ರತಿಭಟನೆ ಮಾಡಲಾಗುತ್ತಿದೆ.
ನಂತರ NSUI bidar ಜಿಲ್ಲಾ ಉಪಾಧ್ಯಕ್ಷ ಮುಖೇಶ್ ಚಲುವ ಮಾತನಾಡಿ, PriyankKharge ಅವರ ಮೇಲೆ ಬಿಜೆಪಿ ಮಾಡುತ್ತಿರುವ ಆರೋಪ ಸುಳ್ಳು. ಬಿಜೆಪಿಯವರ ತಲೆಯಲ್ಲಿ ಮನುಸ್ಮೃತಿ ತುಂಬಿ ಹೋಗಿದೆ. ದಲಿತ ರಾಜಕಾರಣಿ PriyankKharge ಅವರು ಎಲ್ಲಿ ಉತ್ತುಂಗದ ಸ್ಥಾನಕ್ಕೆ ಏರುತ್ತಾರೋ ಎಂಬ ದುರುದ್ದೇಶ ಇದೆ. ಒಂದು ವೇಳೆ ಖರ್ಗೆ ಅವರು ಉನ್ನತ ಸ್ಥಾನಕ್ಕೆ ಏರಿದರೆ ಅದು ವರ್ಣಾಶ್ರಮ ವ್ಯವಸ್ಥೆಗೆ ವಿರುದ್ಧ ಆಗುತ್ತದೆ ಎಂಬ ಮನಸ್ಥಿತಿಯಲ್ಲಿ ಬಿಜೆಪಿ ರಾಜ್ಯದಲ್ಲಿ ಅಶಾಂತಿಯನ್ನು ಸೃಷ್ಟಿಸುತ್ತದೆ ಎಂದರು.
Bidar ನಗರದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವೃತ್ತದಲ್ಲಿ ಜಿಲ್ಲಾ ಎನ್ ಎಸ್ ಯು I ಸಮಿತಿ ವತಿಯಿಂದ ಇವತ್ತು ರಾಜ್ಯ ಮ B J P ಸರ್ಕ B J P ಮಾಡುತ್ತಿರುವಂತಹ ಒಂದು ಸುಳ್ಳು ಆರೋಪದ ಮೇಲೆ ನಾವು ಇವತ್ತು ನಗರದಲ್ಲಿ ಪ್ರೊಟೆಸ್ಟನ್ನು ಮಾಡ್ತಾ ಇದ್ದೇವೆ. Bidar ಬಿ ರಾಜ್ಯ ಬಿ ಜೆ ಪಿ ರಾಜ್ಯ ಬಿ ಜೆ ಪಿಯವರು ಮಾಡುತ್ತಿರುವ ಒಂದು ಆರೋಪ ಸುಳ್ಳು. ಬಿ ಜೆ ಪಿಯವರ ತಲೆಯಲ್ಲಿ ಏನಿದೆ ಅಂತಂದರೆ ಮನು ಸಂಸ್ಕೃತಿಯಿಂದ ಉಳ್ತಕ್ಕಂಥ ತಲೆಯಲ್ಲಿ ತಲೆ ಇದೆ ಅವರಿಗೆ. ವರ್ಣಾಶ್ರಮ ವ್ಯವಸ್ಥೆಯನ್ನು ತಮ್ಮ ಮೈಗೂಡಿಸಿಕೊಂಡು ಬಂದಿರುವಂತಹ ಬಿ ಜೆ ಪಿಗರಿಗೆ ದಲಿತ ರಾಜಕಾರಣಿ PriyankKharge ಅವರು ಎಲ್ಲಿ ಉತ್ತುಂಗ ಸ್ಥಾನದಲ್ಲಿ ಏರ್ತಾರ ಅಂತಕ್ಕಂತಹ ಒಂದು ದುರುದ್ದೇಶವನ್ನು ಇಟ್ಕೊಂಡು ಎಲ್ಲೋ ಒಂದು ಕಡೆ ಮೇಲೆ ಏರಿದ್ರು ಅಂತಂದ್ರೆ ವರ್ಣಾಶ್ರಮ ವ್ಯವಸ್ಥೆ ವಿರುದ್ಧವಾಗ್ತದ ಅಂತಕ್ಕಂಥ ಮನಸ್ಥಿತಿ ಇರುವಂಥ ಬಿ ಜೆ ಪಿಯವರು PriyankKharge ಅವರನ್ನು ಆರೋಪ ಆರೋಪ ಸ್ಥಾನದಲ್ಲಿ ಕೂರಿಸಿ ಇವತ್ತು ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ ಅಶಾಂತಿಯ ವಾತಾವರಣ, ಜಾತಿಯ ಹೆಸರಿನಲ್ಲಿ, ಧರ್ಮದ ಹೆಸರಿನಲ್ಲಿ ಅಶಾಂತಿಯ ವಾತಾವರಣವನ್ನು ಇವತ್ತು ಬಿ ಜೆ ಪಿಯವರು ಮಾಡ್ತಾ ಇದ್ದಾರೆ. PriyankKharge ಅವರ ರಾಜೀನಾಮೆ ಕೇಳಲಿಕ್ಕೆ ಯಡಿಯೂರಪ್ಪನ ಮಗ ವಿಜಯೇಂದ್ರಗೆ ಯಾವುದೇ ನೈತಿಕತೆ ಇಲ್ಲ. ಯಾಕಂತಂದರೆ ಇವತ್ತು bidar ಜಿಲ್ಲೆಯಲ್ಲಿ ಬಸವ ಕಲ್ಯಾಣದಲ್ಲಿ ಒಂದು ಯುವಕ ಸಾವನ್ನಪ್ಪಿದ್ದಾನೆ. ಅಲ್ಲಿ ಹೋಗಿ ಮಾತನಾಡಲಾರ್ದೇ ಇಲ್ಲಿ bidar ಜಿಲ್ಲೆ ಭಾಲ್ಕಿ ತಾಲೂಕಿನ ಸಚಿನ್ ಪಾಂಚಾಳ್ ಅವರ ಮನೆಗೆ ಹೋಗಿ ಐದು ಲಕ್ಷ ರೂಪಾಯಿ ತಗೊಂಡು ಹೋಗಿ ಇವರು ಡಂಬರಾಟ ಮಾಡ್ತಕ್ಕಂಥ ಜನ ಕಣ್ಣಿನಿಂದ ನೋಡಿದ್ದಾರೆ. ಇವತ್ತು ಬಸವ ಕಲ್ಯಾಣದಲ್ಲಿ ಹೋಗಿ ಅವರು ಆತ್ಮ ಅವರಿಗೂ ಮನವರಿಕೆ ಮಾಡಿ ಅವರ ಕುಟುಂಬಕ್ಕೂ ನೆರವು ನೀಡಬೇಕಾಗಿತ್ತು ಯಡಿಯೂರಪ್ಪನವ್ರ ಮಗ. ಆದ್ರೆ ಆ ರೀತಿಯ ನೈತಿಕತೆ ಇವರಲ್ಲಿ ಇಲ್ಲದೇ ಇರುವುದರಿಂದ ಏನಾಗಿದೆ ಅಂತಂದ್ರೆ, ಇದು ಒಂದು ಜಾತಿಯ ಹೆಸರಿನಲ್ಲಿ, ಜಾತಿಯ ಧರ್ಮದ ಹೆಸರಿನಲ್ಲಿ ಬಿ ಜೆ ಪಿ ಏನು ಮಾಡ್ತಾ ಇದೆ ಅಂತ ರಾಜ್ಯಾದ್ಯಂತ ಅಶಾಂತಿಯ ವಾತಾವರಣ ನಿರ್ಮಾಣ ಮಾಡಿ ಕೋಮು ಗಲಭೆಯನ್ನು ಸೃಷ್ಟಿಸಿ ಅದೊಂದು ಜಾ ಈ ದಲಿತ ರಾಜಕಾರಣಿ PriyankKharge ಅವರ ವಿರುದ್ಧ ದಲಿತ ರಾಜಕಾರಣಿ ChalavadiNarayanaswamy ಅವರನ್ನು ಎತ್ತು ಕಟ್ಟುವಂಥ ಕೆಲಸ ಕಾರ್ಯಗಳು ಬಿ ಜೆ ಪಿಯವರು ಮಾಡ್ತಾ ಇದೆ. ಅದನ್ನು ಆ ಆ ಪ್ರಕರಣದಲ್ಲಿ ಸತ್ಯಾಸತ್ಯತೆ ಕೂಡಲೇ ಸಿ I D ತನಿಖೆಯಿಂದ ಹೊರಬರಲಿದೆ.